ನಾರ್ಮಲ್ ಸಿಗಿಸ್ತೀವಿ ಒಂದು ರೌಂಡು ಅಲ್ವಾ?
ಎದುರುಗಡೆ ಕಾಣಿಸಲ್ವೇ?
ಇದು ಅವ್ರದ್ದು ಟೆಕ್ಸ್ಚರ್ಗೆ ಇಲ್ಲಿ ಒಂದು ಪಿನ್, ಇಲ್ಲಿ ಬಾಕ್ಸ್ ಫೋಲ್ಡಿಂಗ್ಗೆ,
ಹಾಂ,
ಓಕೆನಾ? ಇಲ್ಲಿ ಮೆಜರ್ಮೆಂಟ್ಗೆ ಇಲ್ಲಿ ಒಂದು ಪಿನ್.
ಮೆಜರ್ಮೆಂಟ್ಗೆ.
ಅಂದ್ರೆ ಅವ್ರವ್ರ ಬಾಡಿ ಮೆಜರ್ಮೆಂಟ್ ಸೇಮ್ ಇದೆ ಪ್ಯಾಟರ್ನ್.
ಹಾ, ಯಾಕೆಂದ್ರೆ ನಾವು ಬಾಕ್ಸ್ ಫೋಲ್ಡಿಂಗ್ ಮಾಡ್ಬೇಕಾದ್ರೆ ಅವ್ರ ಮೆಜರ್ಮೆಂಟ್ ತಗೊಂಡೇ ಮಾಡಬೇಕು, ಆಯ್ತಾ? ಇಲ್ಲಿ ಒಂದು ಪಿನ್ ಇರುತ್ತೆ. ನೆಕ್ಸ್ಟ್
ಲಂಗನ ಇದೆ, ಕೊಡ್ತೀನಿ ತಗೊಳ್ಳಿ ಮ್ಯಾಮ್, ಹಾಕೊಳ್ಳಿ. ಲಂಗಾನೇ ತಂದಿದ್ದೀವಲ್ಲ,
ನಾನು ನಾನು ಹಾಕೊಳ್ಳಲ್ಲ, ಉಡ್ಸ್ ಉಡ್ಸೋರ್ಗದು ಅಷ್ಟೇ.
ಅದೇ ತಂದಿದ್ದು ಸುಮ್ಮನೆ ಕೊಡ್ತೀನಿ, ಹಾಕೊಳ್ಳಿ. ಇದು ಈಗ ಮೆಜರ್ಮೆಂಟ್ ತಗೋತಾ ಇದ್ದಾರೆ, ನೋಡ್ಕೊಳ್ಳಿ.
ಓಕೆ, ಇದನ್ನ ಎಷ್ಟು ಮೆಜರ್ಮೆಂಟ್ ಬೇಕು ಅನ್ನೋದನ್ನ ಎಷ್ಟು ನೋಡ್ಕೋಬೇಕು. ಇದನ್ನ ಯಾವ ತರ ನೋಡ್ಕೋತೀವಿ ಅಂದ್ರೆ, ಇದಕ್ಕೆ ಟಚ್ ಆದ್ರೆ ಸಾಕು, ಈ ಮೊಣಕಾಲಿಗೆ ಟಚ್ ಆಗಬೇಕು, ಓಕೆನಾ? ಹಿಂಗೆ ಹಿಡಿದ್ರೆ ನಾವು ಇಲ್ಲಿಗೆ ಬರಬೇಕು, ಓಕೆನಾ? ಇಲ್ಲಿಗೆ ಬಂದಿದೆ ಅಂದ್ರೆ ಕರೆಕ್ಟ್ ಮೆಜರ್ಮೆಂಟ್ ಅಂತ. ಇಲ್ಲಿ ಮೊಣಕಾಲಿಗೆ ಟಚ್ ಆಗುತ್ತೆ ಅಂದ್ರೆ ಹಾಂ, ಎಷ್ಟು ಉದ್ದ ಬೇಕಾದ್ರೂ ಮಾಡ್ಬೋದು.
ದಪ್ಪ ಇದ್ರೆ ಅವ್ರಿಗೆ ಕೆಳಗೆ
ಓಕೆ, ಕಾಣಿಸ್ತಾ ಇದೆಯಾ? ಇವಾಗ ನಾನು ಈ ಮೆಜರ್ಮೆಂಟ್ ಒಂದು ಪಿನ್ ಹಾಕೋತೀನಿ. ಇಲ್ಲಿ ನಾವು ಪಿನ್ ಮಾಡೋದು, ಪಿನ್ ಮಾಡೋ ಜಾಗಕ್ಕೆ ಒಂದು. ಓಕೆ, ಈಗ ನಾವು ನೆಕ್ಸ್ಟ್ ಇದು ಇದನ್ನ ತಗೊಂಡು, ಓಕೆ, ಇದನ್ನ ತಗೊಂಡು ಇದನ್ನ ಯಾವ ತರ ತಗೋತೀವಿ ಅಂದ್ರೆ, ಇದು ಬರುತ್ತಲ್ವಾ, ಇದಕ್ಕೆ ನಾವು ಸ್ವಲ್ಪ ಗ್ಯಾಪ್ ಕೊಟ್ಟು ತಗೋಬೇಕು. ಯಾವ ತರ ಅಂದ್ರೆ, ಈ ಅಂಗೈ ಇರುತ್ತಲ್ವಾ, ಈ ಅಂಗೈನ, ಯಾಕೆಂದ್ರೆ ನಾವಿಲ್ಲಿ ಈ ತರ ನರಿಗೆ ಕೂರಿಸ್ಕೋತೀವಿ, ಅದಕ್ಕೆ ಬೇಕೇ ಬೇಕು. ಸೊ ಅದರಿಂದ ಈ ಅಂಗೈನ ಹಿಂಗಿಟ್ಕೊಂಡು ಇಷ್ಟು ಬಿಡಬೇಕಾಗುತ್ತೆ, ಓಕೆನಾ? ಅವ್ರ ಹೊಟ್ಟೆ ದಪ್ಪ ಇರಲಿ ಎಷ್ಟೇ ಇರಲಿ, ಇಷ್ಟು ಅವ್ರದ್ದು ಮೆಜರ್ಮೆಂಟ್, ಓಕೆನಾ? ಇಲ್ಲಿ ನಾವು ಸಣ್ಣ ಇರೋರ್ಗೂ ಬಿಡಬೇಕು, ಅವ್ರಿಗೆ ಜಾಸ್ತಿ ಪ್ಲೇಟ್ಸ್ ಬರುತ್ತೆ, ಪ್ಲೇಟ್ಸ್ ಬರುತ್ತೆ, ಇವ್ರಿಗೆ ದಪ್ಪ ಇರೋರು ಕಡಿಮೆ ಬರುತ್ತೆ ಅಷ್ಟೇ, ಓಕೆನಾ?
ಬರುತ್ತೆ.
ಈ ಮೆಜರ್ಮೆಂಟಲ್ಲಿ ಓಕೆ. ಈಗ ಇನ್ನೊಂದು
ಈ ಮೆಷರ್ಮೆಂಟ್
ಅಷ್ಟೆ. ಇಲ್ಲಿಂದ ಸೆರಗು ಬರುತ್ತೆ, ಇಲ್ಲಿಂದ ಇಲ್ಲಿಗೆ ನರಿಗೆ ಬರುತ್ತೆ, ಇಲ್ಲಿಂದ ಇಷ್ಟು ನರಿಗೆಗೆ ಹೋಗುತ್ತೆ.
ನರ್ಗೆ.
ನರಿಗೆ ಆಗಲಿ ಈ ಸೆರಗಾಗ್ಲಿ ಯಾವತ್ತೂ ಆಡ್ ನಂಬರಲ್ಲೇ ಇರಬೇಕು. ಇಲ್ಲ ತ್ರೀ ಬರಬೇಕು, ಇಲ್ಲ ಫೈವ್ ಬರಬೇಕು, ಇಲ್ಲ ಸೆವೆನ್ ಬರಬೇಕು, ನೈನ್ ಬರಬೇಕು.
ಯಾಕೆ ಯಾಕೆ
ನೈನ್ ಲಾಸ್ಟ್. ಆಡ್ ನಂಬರ್ ಆಗಿ ಬಂದ್ರೆ ಸೀರೆ ನೀವು ಪರ್ಫೆಕ್ಟ್ ಆಗಿ ಇದನ್ನ ಪ್ಲೇಟ್ಸ್ ಮಾಡಿದೀರಾ ಅಂತ ಅರ್ಥ.
ಇಲ್ಲಿ ಸೆರ್ಗುಗೆ ಕೆಲವು ಪ್ಲೀಟ್ಸ್ ಬರಬೇಕು.
ಸಮ ಬರಂಗಿಲ್ಲ ಎರಡೂ.
ಹಾಂ, ಅದೇ ಮ್ಯಾಮ್, ಇಲ್ಲಿ ಸಣ್ಣ ಪ್ಲೀಟ್ಸ್ ಮಾಡ್ಕೋತಾರಲ್ಲ, ಅವಾಗನೂ ಆಡ್ ನಂಬರೇ ಬರಬೇಕಾ?
ಹಾ, ಆಡ್ ನಂಬರೇ ಬರಬೇಕು.
ಅಲ್ಲ, ಬಂದಿಲ್ಲ ಅಂದ್ರೆ ಅದು ಎರಡು ಒಟ್ಟಿಗೆನೆ ಬಂದ್ಬಿಡುತ್ತಲ್ವಾ?
ಬಂದಿಲ್ಲ.
ಹಂಗೆ ಬಂದೇ ಬರುತ್ತೆ.
ಎರಡು ಒಟ್ಟಿಗೆ ಬರಲ್ಲ. ಒಂದು ಪ್ಲೇಟ್ ಈಗ ನಾವಿಲ್ಲಿ ಒಂದು ನಿಮಿಷ ತೋರಿಸ್ತೀವಿ. ಈ ರೀತಿ ಮಾಡ್ಕೋತೀವಲ್ವ, ಒನ್ ಟೂ ಸಿಕ್ಸ್ ಸೆವೆನ್, ಈಗ ಸೆವೆನ್ ಬಂದಿದೆ.
ಹ್ಮ್.
ಆಡ್ ನಂಬರ್ಸೇ ಬರೋದು. ಓಕೆ, ಏನೋ ಒಂದು ಸಮ ಬಂದ್ಬಿಡ್ತು ಅಂತ ಅಂದ್ರೆ ಒಂದು ಪ್ಲೇಟ್ಸ್ನ ನಾವೇನ್ ಮಾಡ್ತೀವಿ, ಇದನ್ನ ದೊಡ್ಡದ್ ಮಾಡ್ಕೊಂಡು ಹಿಂಗ್ ಸಿಗಿಸ್ತೀವಿ ಅಷ್ಟೇ.
ಡಿವೈಡ್
ಓಕೆನಾ? ಅವಾಗ ಇಲ್ಲಿ ನೀಟಾಗಿ ಕುತ್ಕೊಳ್ಳುತ್ತೆ. ಆಡ್ ನಂಬರ್ಸ್ ಬಂದ್ರೆ ನೀವು ಕರೆಕ್ಟಾಗಿ ಮಾಡಿದೀರ ಅಂತ ಅರ್ಥ. ಇಲ್ಲ ತ್ರೀ ಬರುತ್ತೆ, ಇಲ್ಲ ಫೈವ್ ಬರುತ್ತೆ, ಇಲ್ಲ ನೈನ್ ಬರುತ್ತೆ. ಓಕೆನಾ? ಇಷ್ಟು ನಾವು ಯಾವ ರೀತಿ ಪಿನ್ ಮಾಡ್ಕೋಬೇಕು ಅನ್ನೋದು, ಬಾಡಿ ಮೆಜರ್ಮೆಂಟ್ ಯಾವ ತರ ತಗೊಳ್ಳೋದು ಅಂತ. ಇವ್ರಿಗೆಲ್ಲ ತ್ರೀ ಅಷ್ಟೇ ಬರೋದು. ನಾವು ಇಲ್ಲಿ ಮಾಡಿದ್ರೆ ಬಾಕ್ಸ್ ಫೋಲ್ಡಿಂಗ್ ಬಂದು ತ್ರೀ ಅಷ್ಟೇ ಬರೋದು ಇವ್ರಿಗೆ. ಇವ್ರಿಗೆ ನೈನ್ವರೆಗೂ ಬರುತ್ತೆ. ಓಕೆ, ಆ ಥರ. ಇವಾಗ ಒಬ್ರು ಲಂಗ ಹಾಕೊಳ್ಳಿ ಯಾರಾದ್ರು.
ಕೊಡಮ್ಮ ಲಂಗ. ಉದ್ದ ಇರೋರು ಬನ್ನಿ ಯಾರಾದ್ರು.
ಯಾರಾದ್ರು ನೀವೇ ಬನ್ನಿ.
ಮೂರ್ ಬರುತ್ತೆ ಅಂತ ಹೆಂಗೆ ಬಾಮ್ಮ, ಮೂರ್ ಹೆಂಗ್ ಬರ್ತದೆ?
ಅಂದ್ರೆ ನನ್ ಮೆಜರ್ಮೆಂಟ್ ಹಾಕೊಳ್ಳಿ. ಇದು ಬಂದಿದ್ಯಾ ಇಲ್ಲಿಗೆ ಅವಾಗಲೇ ತಗೊಂಡಿದ್ದು. ನೆಕ್ಸ್ಟ್ ಇವಾಗ ಇವ್ರಿಗೆ ಎಷ್ಟು ಬರುತ್ತೆ, ಎಷ್ಟು ಬೇಕು ಇಲ್ಲಿ ಇವ್ರಿಗೆ? ತ್ರೀ ಬೇಕಾ, ಫೈವ್ ಬೇಕಾ, ನೈನ್ ಬೇಕಾ?
ಫೈವ್.
ಫೈವ್. ತ್ರೀನು ತುಂಬಾ ದೊಡ್ಡ ಆಗುತ್ತೆ, ನೈನು ತುಂಬಾ ಚಿಕ್ಕ ಆಗುತ್ತೆ. ಇವ್ರಿಗೆ ಎಷ್ಟು ಬೇಕು? ಫೈವ್ ಬೇಕು.
ಸೆವೆನ್ ಬರಲ್ವಾ?
ಸೆವೆನ್ ಸೆವೆನ್ ಬರುತ್ತೆ ಇವ್ರಿಗೆ.
ಸೆವೆನ್ ಅಷ್ಟು
ನೋಡೋಣ, ಇಲ್ಲಿ ಕವರ್ ಆಗ್ಬೇಕಲ್ವಾ ಈ ಸೈಡು.
ಅವಳನ್ನೇ ಕೇಳ್ಬಿಡಿ ಮ್ಯಾಮ್ ಎಷ್ಟು ಬೇಕು.
ಸೆವೆನ್ ಬೇಕಾ ಸರ್?
ನೀನ್ ಎಷ್ಟು ಹಾಕ್ತೀಯ?
ಕೌಂಟ್ ಮಾಡಿಲ್ಲ, ಗೊತ್ತಾಯ್ತು ಅದ್ರ ಬಗ್ಗೆ. ಬಂದಷ್ಟು ತಗೋತೀನಿ.
Seven five.
Five
almost five
ಇನ್ನೂ ಚಿಕ್ಕ.
ಸೆವೆನ್ ಹಾಕಿದ್ರೆ ಸ್ವಲ್ಪ ಚಿಕ್ಕದು.
ಅದು ಚಿಕ್ಕದು ಮಾಡಿದಷ್ಟು ಚೆನ್ನಾಗಿ.
ಫೈವ್.
ನನಗೆ ಈ ಥರ ಮಾಡೋಕ್ಕೆ ಬರಲ್ಲ, ಹಿಂಗೆ ತೆಗೆದು ಹಾಕೋದು.
ಇದನ್ನ ನಾವು ಈ ರೀತಿ ಒಂದು ಪ್ಲೇಟ್ಸ್ ಮಡಿಸ್ಕೋಬೇಕು. ಫಸ್ಟ್ ಒನ್ ಫಸ್ಟ್ ಒನ್ನ ಮಡಿಸ್ಕೊಂಡು ಆ ಇದಕ್ಕೇನೆ
ಅದು ಎಂತಕ್ಕೆ ಆ ಥರ ಫೋಲ್ಡ್ ಮಾಡಬೇಕು ಫಸ್ಟ್?
ಅದು ಮೇಲ್ಗಡೆ ದೊಡ್ಡದಾಗ್ಬಿಡುತ್ತೆ.
ಇದು ಮೇಲ್ಗಡೆ ಕೆಳಗಡೆದು ಕಾಣಬಾರ್ದು ಅಂತ ಅಷ್ಟೆ.
ದೊಡ್ಡದು. ಕಾಣಿಸ್ಬಾರ್ದು.
ಸಮಯ
ಇಲ್ಲಿ ಎಷ್ಟು ಬೇಕಾದ್ರೂ ಹಾಕೋಬೋದಾ ಮ್ಯಾಮ್?
ಹ್ಮ್
ಇಲ್ಲಿ ಇವಾಗ ಎಷ್ಟು ಬೇಕಾದ್ರೂ ಹಾಕೋಬೋದಾ?
ಅವ್ರಿಗೆ ಎಷ್ಟು ಬರುತ್ತೋ ಅಷ್ಟು ಹಾಕೋಬೇಕು.
ನಿಮ್ ಕಂಫರ್ಟೇಬಲ್ ಇಲ್ಲಿ ಮುಂದೆ.
ನಾನು ತೋರಿಸ್ತೇನೆ, ಒಂದು ನಿಮಿಷ ಹೇಳ್ತೀನಿ. ಓಕೆ, ಇದನ್ನು ನಾವು ಈ ಥರ ಬಿಟ್ಕೋಬೇಕು. ಓಕೆ, ಇದನ್ನು ಬಿಟ್ಕೊಂಡು ಅದು ಬಿಡಿ, ಅದು ಮತ್ತೆ ಮಾಡ್ಬೋದು ಬಿಡಿ. ಓಕೆನಾ? ಇವಾಗ ಏನಾದರೂ ಕಾಣ್ತಾ ಇದೆಯಾ ಇಲ್ಲಿ ಆಚೆ? ಏನಿಲ್ಲ. ಈಗ ಒಂದು ಪಿನ್ ಹಾಕೋಣ.
ಕ್ಲಾಸಲ್ಲಿ ಇದ್ದೀನಿ.
ಸೀರೆ ಏನು ಇಷ್ಟು ಇದಾಗೈತೆ?
ಬೇರೆ ಚೇಂಜ್ ಮಾಡಿ ಮೇಡಮ್.
ಬೇರೆ
ಅದು ಒಂದೊಂದು ಪಿನ್ ಹಂಗಿರುತ್ತೆ.
ಈ ಕಡೆ ಬನ್ರಿ, ಏನ್ ನೋಡೋಣ ನಾವು.
ಕರೆಕ್ಟಾಗಿ.
ನೀವಾ ನೋಡ್ಬಾ ಇಲ್ಲಿ ಇಲ್ಲಿ ಕಾಣಿಸ್ತೈತೆ, ಅಲ್ಲಿ ಯಾಕೆ ನೋಡೋಣ ಬರ್ತೀನಿ. ನಾನು ಕಾಣ್ತಿಲ್ಲ ಅದಕ್ಕೆ ನೋಡಿದೆ. ಬಂದು ಕೂತ್ಕೊಳ್ಳಿ, ವಿಡಿಯೋ ಹಾಕ್ತಾರಂತಲ್ಲ, ನಮಗೂ ಅದೇ ಡೈಲಾಗೆ ಬಂದಿದ್ದು. ವಿಡಿಯೋ ಹಾಕ್ತೀನಿ ಕೂತ್ಕೊಳ್ಳಿ.
ಪಿನ್ ಮಂಡ ಇಲ್ಲ ಸೀರೆ.
ಅದು ಬಾರ್ಡರ್ ಅಲ್ವಾ, ಸರಿ ಸ್ವಲ್ಪ
ಸೀರೆ
ಮಂಜುಳಾ, ಮಂಜುಳಾ ಹಿಂದೆಯಿಂದ ಬಾ.
ಪಿನ್
ಓಕೆ, ಈಗ ಯಾವ ಥರ ಮಾಡ್ಕೊಂಡ್ವಿ ಅಂತ ಗೊತ್ತಾಯ್ತಲ್ವಾ? ಬಂದಿರೋದು
ಈ ಕಡೆ ಖಂಡಿತ ಗೊತ್ತಾಗಿಲ್ಲ ಮ್ಯಾಮ್.
ಸೆವೆನ್ ಇರ್ಬೇಕು.
ಒಂದು ಸ್ವಲ್ಪ ಈ ಕಡೆ ತಿರುಗಿ ಮ್ಯಾಮ್, ನೀವೇ ಅಡ್ಡ ಬರ್ತಾ ಇದ್ದೀರಾ.
ಸೆವೆನ್ ಬಂದಿದೆ, ಸೆವೆನ್ ಬಂದಿದೆ.
ಹ್ಞೂ
ಓಕೆನಾ? ಇವಾಗ ಇದನ್ನ ನಾವಿವಾಗ ಸರಿ ಮಾಡ್ಕೋಬೇಕು. ಆವಾಗ ಸುಮ್ಮನೆ ಕ್ಯಾಶುವಲ್ ಆಗಿ ಹಿಡ್ದಿದ್ವಿ, ಇವಾಗ ನೀಟಾಗಿ ಮಾಡ್ಕೋಬೇಕು.
ಮೇಡಮ್, ಈ ಕಡೆ
ನೋಡಿ, ಇದು ಮತ್ತೆ ಈ ಕೈ, ಈ ಕೈಯಿಂದ
ಕರೆಕ್ಟ್ ಬಂದಿಲ್ಲ
ಒಳಗಡೆ ನಾಲ್ಕನೇ ಪ್ಲೇಟ್ ಸ್ವಲ್ಪ ಇದೆ.
ಇದೆ ಇದೆ ಇಲ್ಲ ನಾಲ್ಕು ಒಂದು ನಿಮಿಷ ಒಂದು ನಿಮಿಷ ಬಿಡಿ.
ಹ್ಮ್ ನಾಲ್ಕನೇ. ಹ್ಮ್ ಕ್ಲಿಪ್ಸ್ ಕಾಣಬೇಕು.
ಓಕೆ, ಇದನ್ನು ನಾವಿವಾಗ
ಸ್ಟ್ರೈಟ್.
ಇದು ನಾರ್ಮಲ್ ಅಲ್ಲೇ ಉಡಿಸ್ತೀವಲ್ವಾ, ಆ ಥರ ಇದು. ಇದಕ್ಕೆ ಐನಿಂಗ್ ಬಾಕ್ಸ್ ಯೂಸ್ ಮಾಡಲ್ಲ ಇವತ್ತು ನಾನು ಹೇಳ್ಕೊಡ್ತಾ ಇರೋದ್ರಲ್ಲಿ. ಐನಿಂಗ್ ಮಾಡೋವರೆಗೂ ಇಲ್ಲೊಂದು ಪಿನ್ ಹಾಕೋದು.
ಈಗ ಇದನ್ನ
ನಾನು ಅದೆಷ್ಟು ಇಟ್ಕೋಬೇಕು ಹೀಟು?
Heat is last two twenty.
ಹ್ಮ್
ಇಷ್ಟು ಆಯ್ತು. ಇವಾಗ ಇವಾಗ ನಮ್ದು ಮೆಜರ್ಮೆಂಟ್ ಎಲ್ಲಿರೋದು ಇಲ್ಲಿ, ಇಲ್ಲಿವರೆಗೂ ಇವಾಗ ಮಾಡ್ಕೋಬೇಕು.
ಅಲ್ಲಿ.
ಒಂದಿನ ಮುಂಚೆ ರೆಡಿ ಮಾಡ್ತೀನಿ.
ನಿಮ್ಮ ಸೀರೆ ತಿನ್ಸಿ ಸರಿ.
ಮೇಡಮ್, ಕೆಳ ಮೇಲ್ ಮೇಲ್ಗಡೆದು ಒಂದು ಲೇಯರ್ ಎತ್ಬಿಟ್ಟು ಹಾಕಿ, ಸರಿಯಾಗಿ ಬರುತ್ತೆ.
ಮೇಲ್ಗಡೆ
ಹಾಂ.
ಅದು ಜರಿ ಇರುತ್ತಲ್ಲ,
ಇಲ್ಲ, ದೊಡ್ಡ ಪಿನ್ ಅಷ್ಟು ಸ್ಟ್ರಾ ಇದಿರಲ್ಲ ಮ್ಯಾಮ್, ಶಾರ್ಪ್ ಇರಲ್ಲ, ಸ್ಮಾಲ್ ತಗೊಳ್ಳಿ.
ಇಲ್ಲ ಜರಿದು ಅದು ತುಂಬ ತಿಕ್ಕಾಗುತ್ತೆ. ಜರಿ ತೆಗೆದ್ರೆ ಕೆಳಗಡೆ ಸಾಫ್ಟ್ ಇರುತ್ತೆ.
ಓಕೆನಾ? ಮತ್ತೆ ಇದು ಮಾಡ್ಕೊಳ್ಳಿ. ಇಷ್ಟಿದ್ರೆ ಸಾಕು.
ಈ ಕಡೆ ತಿರುಗಿಸಿ.
ಬ್ಯಾಕ್ ತಿರುಗಿ.
ಹ್ಮ್ ಸಾಕು.
ಓಕೆ, ಇಷ್ಟಿದ್ರೆ ಸಾಕು.
ಪಿನ್ನಲ್ಲಿ ಎಷ್ಟು ಇಂಚ್ಗೆ ಹಾಕ್ಬೇಕು ಮೇಡಮ್?
ಆಗ್ಲೇ ಕೊಟ್ಟಿದ್ರಲ್ಲ ಮೆಷರ್ಮೆಂಟ್.
ಇಲ್ಲಿ ಒಂದು ಹಾಕಿ.
ನೇರಕ್ಕೆ ಒಂದು ಹಾಕಿ, ಇಲ್ಲಿ ಒಂದು, ಕೆಳಗಡೆ ಒಂದು.
ಬ್ಲೌಸ್ ಕೆಳಗಡೆ
ಮಾಮೂಲಿ ಬ್ಲೌಸ್ ಇಲ್ಲಿ ಇದು ಬರುತ್ತಲ್ಲ, ಬರಲ್ಲ.
ಅಲ್ಲ, ಬ್ಲೌಸ್
ಅದನ್ನ ನಾವು ಹಿಂಗ್ ತಗೊಂಡು ಈ ತರ ತಗೊಂಡಿರ್ತೀವಲ್ಲ,
ಸಿಕ್ಕು.
ಎಷ್ಟ್ ಬೇಕೋ ಆ ತರ ಕೆಳಗಡೆ ತಗೊಂಡಿರ್ತೀವಲ್ಲ, ಉಡ್ಸಿ ತೋರಿಸ್ತೀನಿ.
ಬಾಯ್.
ಓಕೆ, ಈ ರೀತಿ ಬಂದು ಇದನ್ನ ಬಿಡಬೇಕಾಗುತ್ತೆ ಅವ್ರಿಗೆ. ಓಕೆನಾ? ಇದು ಕವರ್ ಆಗ್ಬೇಕಲ್ವಾ?
ಅದೇ ಫೈವ್ ಆದರೆ ಇವ್ರಿಗೆ ಆರಾಮ್ಸೆ ಚೆನ್ನಾಗಾಗುತ್ತಲ್ಲ.
ಫೈವ್ ಸೆವೆನ್ ಇವ್ರಿಗೆ ಅಷ್ಟು ಇದಿರಲ್ಲ, ಫೈವ್ ಬರುತ್ತೆ.
ಹ್ಞೂ ಅದೇ
ಹಿಂಗ್ ಬರಬೇಕು. ಓಕೆ, ಕವರ್ ಆಗಬೇಕು. ಅದು ಸರಿ ಮಾಡೋಣ.
ನಿಮಗೂ ಸೆವೆನ್ ಆಗುತ್ತೆ, ನಮಗೂ ಒಂದು ಕೆಲಸ.
ಇವಾಗ ಏನು ಹಿಂಗೆ ಮಾಡಿರ್ತೀವಲ್ಲ.